ಧೈರ್ಯವಾಗಿ ಸರ್ಕಾರಿ ನೌಕರಿ ಮಾಡುವ ಒಬ್ಬ ಮಹಿಳೆ ಯಾವನೋ ಕೆಲಸಕ್ಕೆ ಬಾರದವನ ಹತ್ರ ಬೇವರ್ಸಿ ಮುಂಡೆ ಅಂತ ಬೈಸ್ಕೊಳ್ಬಾರ್ದು ಅನ್ನುವ ಸಂದೇಶ.
ಹೆಂಗ್ ಹುಡ್ಸಿದೆ ನಿಮ್ಮಪ್ಪ ನಿನ್ನ? ಕರೆಕ್ಟಾಗಿ ಹುಡ್ಸಿಲ್ಲ ಕಣೆ ನಿಮ್ಮಪ್ಪ ಎಲ್ಲ.
ಸ್ವಾಭಿಮಾನದ ಬಗ್ಗೆ ಮಾತಾಡ್ತೀವಿ ನಾವು, ಬಾಯ ಬಾಯ್ ತರದ್ರೆ ಸ್ವಾಭಿಮಾನದ ಬಗ್ಗೆ ಮಾತಾಡ್ತೀವಿ
ಹೇಳ್ಬೇಕು ನೀವೆಲ್ಲ ಇದನ್ನ.
ಮಾತಾಡ್ತೀವಿ ನಾವು ಬಾಯ ಬಾಯ್ ತರದ್ರೆ ಸ್ವಾಭಿಮಾನದ ಬಗ್ಗೆ ಮಾತಾಡ್ತೀವಿ, ಆತ್ಮಗೌರವದ ಬಗ್ಗೆ ಮಾತಾಡ್ತೀವಿ. ಈ ಹೆಣ್ಮಗಳಿಗಿಲ್ವಾ? I don't know who is she. ನಾನೊಂದು ಮಾತು ಕೂಡ ಆಡಿಲ್ಲ, ಇವತ್ತೇ ನಾನು ನೋಡ್ತಾ ಇರೋದು.
ಆಮೇಲೆ
ಇಂಥದ್ದೊಂದು ಘಟನೆ ನಡೆದಾಗ ಇದರ ಬಗ್ಗೆ ಸ್ಪಷ್ಟ ಶಬ್ದಗಳಲ್ಲಿ ಮಾತನಾಡದೆ ಹೋದರೆ ಜರ್ನಲಿಸಮಿಗೆ ಕಿಮ್ಮತ್ತಿರೋದಿಲ್ಲ.
ಈ ಪಾಯಿಂಟ್ ನ ಇಟ್ಕೊಂಡು ನಾನು ರುಬ್ಬೇಕು ಅಂತ ಮಾಡಿದ್ಯಾ?
ನಾವ್ಯಾಕೆ ನಮ್ಮನ್ನು ನಾವು ಪತ್ರಿಕೋದ್ಯಮಿಗಳು ಅನ್ಕೋಬೇಕು, ನಾವ್ಯಾಕೆ ಜರ್ನಲಿಸ್ಟ್ಗಳು ಅನ್ಕೋಬೇಕು? ಇನ್ನೇನೋ ಮಾಡ್ಕೊಂಡಿರ್ಬೋದಾಗಿತ್ತು.
ಯಾವ್ದೋ ಒಂದ್ ಪಾಯಿಂಟ್ ಇಟ್ಕೊಂಡು ರುಬ್ಬಾದಂತೂ ಗ್ಯಾರಂಟಿ. ನನ್ನ ಮಗನ ದೇಶದಲ್ಲಿ
ನಿನ್ನ ಮನೆಯ ನಿನ್ನ ತಾಯಿಗೋ ನಿನ್ನ ತಂಗಿ ಅಕ್ಕ ತಂಗಿರ್ಗೋ ಯಾರು ಇದೇ ಶಬ್ದ ಬಳಸಿದ್ರೆ ಕೇಳಿಸ್ಕೊಂಡು ಸುಮ್ಮನೆ ಇರ್ತಿದ್ಯಾ? ಸಂಗಮೇಶ್ವರನ ಕೇಳ್ತೀನಿ ನಾನು, ಏನು ಗುಂಡ್ರಗೋವಿ ಥರ ಸುತ್ತಾಡು ಅಂತ ಬಿಟ್ಟಿದ್ದೀರಾ ಮಗನ್ನ? ಗುಂಡ್ರಗೋವಿ ಥರ ಸುತ್ತಾಡು ಅಂತ.
ಹೋಗಿ ಹೋಗಿ ನಿಮಗ್ ಬುದ್ಧಿ ಹೇಳ್ತೀವಲ್ಲ, ನಮ್ಮ ಹಳೆ ಎಕರೆ ತಗೊಂಡು ನಾವು ಹೊಡ್ಕೋಬೇಕು ಹೋಗ.
ಯಾರೋ ಭಯಸ್ಥ ಹೆಣ್ಣು ಮಗಳಿಗೆ ಮಾತಾಡಿದಾನವನು, ಭಯಸ್ಥ ಹೆಣ್ಣು ಮಗಳು ಧೈರ್ಯವಾಗಿ ನಿಂತ್ಕೊಂಡು ಯಾಕಯ್ಯ ಹೆಂಗಿದೆ ಮೈಗೆ ಅಂತ ಅನ್ನೋದಕ್ಕೆ ಬರದೇ ಇರೋ ಹೆಣ್ಣು ಮಕ್ಕಳಿಗೆ ಮಾತಾಡಿದಾನವನು. ಇನ್ಯಾರಿಗಾದ್ರೂ ಮಾತಾಡಿದ್ರೆ
ಯಾಕೋ ಬೋಳಿ ಮಗನೇ ಕಡಿತಾ ಇದೀಯಾ?
ಜ್ಯೋತಿ ಅವ್ರಿಗೆ ಮದುವೆ ಆಗಿರ್ಬೋದು, ಆಕೆ ಗಂಡ ಇದನ್ನು ಕೇಳಿಸ್ಕೊಂಡು ಏನು ಮಾಡ್ತೀರಿ ನಾಳೆ ಬಂದರೆ ಮನೆಗೆ?
ಉಳಗಾಲ ಇಲ್ಲ, ಓಡೋ ಬಿಡು ಓಡೋ ಬಿಡು.
ಸ್ವಾಭಿಮಾನ ಇರೋರು ಯಾರಾದರೂ ಮಾಡ್ಬೇಕ್ರಿ ಅದನ್ನ. ಕಾಲರ್ ಹಿಡಿದು ಕೇಳಬೇಕು ಹೆಂಗೈತೆ ಮೈಗೆ ಅಂತ. ಅದೇ ಪ್ರಶ್ನೆ ಇರೋದು ಭದ್ರಾವತಿಯಲ್ಲಿ. ಮಹಿಳಾ ಸಂಘಟನೆಗಳು, ಹೋರಾಟಗಾರರು, ಹೋರಾಟಗಾರ್ತಿಯರು ಇದಾರಾ ಇಲ್ವಾ ನೋಡೋಣ ನಾಳೆ.
ಮಜಾ ಬಂತು.
ಯಾವನ ತಲೆ ಮೇಲಿನ ಮಾಸ ಆರದೆ ಇರೋ ಪಿ ಯು ಸಿ ಫೇಲ್ ಆದವನ ಹತ್ರ ಬೇವರ್ಸಿ ಮುಂಡೆ ಅನ್ನಿಸ್ಕೊಂಡು ಜೀವನ ಮಾಡ್ಬೇಕಾ, ನೌಕರಿ ಮಾಡ್ಬೇಕಾ? ಎಂತ ಬಾಡ್ರಯ್ಯ ನಿಮ್ದು, ನಿಮ್ದು ಒಂದು ಜೀವನಾನ.
ಅಣ್ಣ, ನೀನು ಸಾಮಾನ್ಯದೋನಲ್ಲ.
ಗಾಡಿ ಹತ್ಸಕ್ ಬಂದ್ರಂತ ಆಕೆ ಮೇಲೆ ರಾತ್ರಿ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಇವರೇ ನೆಟ್ಟಗ್ ಮಾತಾಡಿ. ಯಾರಿಗೆ ಮಾತಾಡ್ತಾ ಇದ್ದೀರಾ? ಒಬ್ಬ ಅಧಿಕಾರಿ.
ಅದೇ ಬಸವೇಶನ್ ಕೇಳ್ತೀನಿ, ನಿಮ್ಮ ಅಮ್ಮಂಗೆ ಯಾರಾದರೂ ಬೇವರ್ಸಿ ಮುಂಡೆ, sorry sorry to use this word, ಅದೇ ಶಬ್ದಗಳನ್ನು ಹೆಣ್ಮಗಳಿಗೆ ಬಳಸಿದ್ದು ಒಬ್ಬ ಸರ್ಕಾರಿ ಅಧಿಕಾರಿ, ಕೇಳ್ಕೊಂಡು ಸುಮ್ಮನೆ ಇರ್ತೀಯನಯ್ಯ ಬಸವೇಶ?
ಹೇಳು ಒಂಚೂರು.
ಏನ್ ನಿಮ್ಮ ಮನೇಲಿ ಜೀತಕ್ಕಿದಾರ ಅಧಿಕಾರಿ? ನಿನ್ನ ಮನೇಲಿ ಜೀತಕ್ಕಿದಾರ ಅವರು?
ಹೊಸನಗರ ತಾಲೂಕಿನ ಮಾಸ್ತಿಕಟ್ಟೆ ಅನ್ನುವ ಊರಿನವರಂತೆ ಜ್ಯೋತಿ. ಮಲ್ನಾಡ್ ಜನ ಸ್ವಲ್ಪ ಸಾಫ್ಟು.
ಓಕೆನಾ?
ಏನ್ ಮಾಡಬೇಕು ಅಂತ ಗೊತ್ತಾಗದೆ ಡಿ ವೈ ಎಸ್ ಪಿಗೆ ಫೋನ್ ಮಾಡ್ತಾರೆ. ರಾತ್ರಿ ಮಧ್ಯರಾತ್ರಿ D Y S P phone receive ಮಾಡಿಲ್ಲ. ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿದ್ರೆ ಅಷ್ಟೊತ್ತಿಗಾಗಲೇ ಇವನ್ ಕಡೆಯವರು ಕೂತ್ಕೊಂಡಿದ್ರಂತೆ ಪೊಲೀಸ್ ಸ್ಟೇಷನ್ನಲ್ಲಿ. ಜಾತಿ ನಿಂದನೆ ಮಾಡಿದ್ರು ಅಂತ ನಮ್ಮ ಅಟ್ರಾಸಿಟಿ ಕೇಸ್ ಕೊಡಕ್ ಹೋಗಿದ್ದಾರೆ ಇವರು, ಜಾತಿ ನಿಂದನೆ ಕೇಸ್ ಕೊಡಕ್ ಹೋಗಿದ್ದಾರೆ ಇವರು.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಎದೆ ಸಿಡಿರಿ, ಎರಡು ಅಕ್ಷರ ಇಲ್ಲ ಪಿ ಯು ಸಿ. ನಾನು ಹಂಗೆ ಅವಮಾನ ಅಂತ ಮಾಡ್ತಿಲ್ಲ, ನಾನು ಪಿ ಯು ಸಿಗೆ ಅವಮಾನ ಅಲ್ಲ, ಅವನಿಗೆ ಹೇಳ್ತಾ ಇರೋದು.
ಅಯ್ಯನಲೇ, ಯಾವ ಸ್ಕೂಲಿಂದು?
ನೋಡೋಣ ನಾಳೆ ಟೆಸ್ಟ್ ರೀ. ಭದ್ರಾವತಿಯಲ್ಲಿ ಮಹಿಳಾ ಸಂಘಟನೆಗಳು ಇದಾವ ಅಥವಾ ಇಲ್ವಾ?
ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳ್ಕ.